ಸ್ನೇಹಿತರೆ, Trueline ಸತ್ಯದ ಹಾದಿಯಲ್ಲಿ ಮತ್ತೊಂದು ಚರಿತ್ರೆಗೆ ಸ್ವಾಗತ ಸುಸ್ವಾಗತ. jarasandha ಕೃಷ್ಣನನ್ನು ಕೊಲ್ಲುವುದಕ್ಕಾಗಿಯೇ ತನ್ನ ಜೀವನದ ಪರಮ ಗುರಿಯೆಂದು ಸುಮಾರು ಹದಿನೇಳು ಬಾರಿ ಶ್ರೀಕೃಷ್ಣನ ರಾಜ್ಯದ ಮೇಲೆ ದಾಳಿ ಮಾಡಿ ಕೊನೆಗೆ ಶ್ರೀಕೃಷ್ಣನ ಆದೇಶದಂತೆ ಬಲಭೀಮನಿಂದ ಸಾವನ್ನಪ್ಪಿದ ಜರಾಸಂಧನ ಚರಿತ್ರೆ ತಿಳಿಯೋಣ. ಸ್ನೇಹಿತರೆ, ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಗೆಳೆಯರೇ, ಜರಾಸಂಧನ ಜನನ ಮತ್ತು ಆರಂಭಿಕ ಜೀವನಕ್ಕೆ ಬಂದರೆ, ಜರಾಸಂಧನ ತಂದೆ ರಾಜ ಬೃಹದ್ರಥನು ಮಗರ ರಾಜ್ಯವನ್ನು ಆಳ್ತಾ ಇದ್ನು. ಕಾಶಿಯ ರಾಜನ ಅವಳಿ ಹೆಣ್ಣು ಮಕ್ಕಳನ್ನು ವಿವಾಹವಾದ ಬೃಹದ್ರಥನು ತನ್ನ ಇಬ್ಬರ ಹೆಂಡತಿಯನ್ನು ತುಂಬ ಪ್ರೀತಿಯಿಂದ ಇಬ್ಬರನ್ನು ಸಮನಾದ ರೀತಿಯಲ್ಲಿ ನೋಡ್ಕೊಳ್ತಾ ಇದ್ನು. ಇಬ್ಬರ ಮಡದಿಯರನ್ನು ಮದುವೆಯಾದ ರಾಜನಿಗೆ ಸುಮಾರು ವರ್ಷಗಳು ಕಳೆದರೂ ಅವನಿಗೆ ಸಂತಾನ ಬಗ್ಗೆ ದೊರೆಯುವುದಿಲ್ಲ. ಈ ಕಾರಣದಿಂದ ಬೇಸತ್ತ ರಾಜನು ವನವಾಸಕ್ಕೆ ತೆರಳಿ ಚಂದ್ರಕೌಶಿಕ ಎಂಬ ಋಷಿಯ ಸೇವೆಯನ್ನು ಮಾಡುತ್ತಾನೆ. ಹೀಗೆ ದಿನಗಳು ಕಳೆದಂತೆ ರಾಜನ ಮನಸ್ಸಿನ ಕೌತುಕವನ್ನು ಅರಿತ ಋಷಿಯು ಅವನ ಸೇವೆಯನ್ನು ಕಂಡು ಋಷಿಗೆ ಅವನ ಮೇಲೆ ಅನುಕಂಪ ಉಂಟಾಗುತ್ತೆ. ಋಷಿ ಮುನಿಯು ಒಂದು ಮರದ ಕೆಳಗಡೆ ಕುಳಿತಿರಲು ಬೃಹದ್ರಥನು ಮುನಿಯ ಸೇವೆ ಮಾಡುತ್ತಿರುತ್ತಾನೆ. ಆ ಸಮಯದಲ್ಲಿ ಮರದಿಂದ ಹಣ್ಣು ಬಂದು ಋಷಿಯ ಕೈ ಸೇರುತ್ತದೆ. ಆ ಹಣ್ಣನ್ನು ಅಭಿಮಂತ್ರಿಸಿದ ಋಷಿಯು ಈ ಹಣ್ಣನ್ನು ತೆಗೆದುಕೊಂಡು ಹೋಗಿ ನಿನ್ನ ಪತ್ನಿಗೆ ಸ್ವೀಕರಿಸಲು ಹೇಳು, ನಿನಗೆ ಪುತ್ರ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ಬೃಹದ್ರಥನನ್ನು ಮತ್ತೆ ಅವನ ರಾಜ್ಯಕ್ಕೆ ಕಳಿಸಿಕೊಡುತ್ತಾನೆ. ಋಷಿ ಮುನಿಗಳು ಕೊಟ್ಟ ಹಣ್ಣನ್ನು ತೆಗೆದುಕೊಂಡು ಹೋದ ಮಹಾರಾಜ ತನ್ನ ಪ್ರೀತಿಯ ಮಡದಿಯರಿಗೆ ಒಂದೇ ಹಣ್ಣನ್ನು ಎರಡು ಭಾಗಗಳ ಮಾಡಿ ಅವರಿಗೆ ಹಂಚುತ್ತಾನೆ. ಕಾಲಕ್ರಮೇಣ ಆ ಇಬ್ಬರು ಮಹಾರಾಣಿಯರು ಗರ್ಭವತಿಯಾಗಿ ಇಬ್ಬರು ಅರ್ಧ ದೇಹವುಳ್ಳ ಮಗುವಿಗೆ ಜನ್ಮ ನೀಡುತ್ತಾರೆ. ತುಂಡು ದೇಹವನ್ನು ಹೊಂದಿದಂಥ ಮಗುವು ನೋಡಲು ತುಂಬ ಭಯಂಕರವಾಗಿರುತ್ತದೆ. ಈ ಮಗುವಿನ ಅರ್ಧ ಅರ್ಧ ದೇಹದ ಭಾಗಗಳನ್ನು ನೋಡಿದ ಅರಮನೆಯ ದಾಸಿಯರು ಹೆದರುತ್ತಾರೆ. ಈ ವಿಷಯವನ್ನು ಮಹಾರಾಜನಿಗೆ ತಿಳಿಸಿದಾಗ ಆ ಮಗುವನ್ನು ರಾಜಧಾನಿ ಆಚೆಗೆ ಬಿಸಾಕಿ ಬಿಡು ಅಂತ ಹೇಳಿಬಿಡ್ತಾನೆ. ಆ ರಾತ್ರಿಯ ಸಮಯದಲ್ಲಿ ಆಹಾರವನ್ನು ಹುಡುಕುತ್ತಾ ಬಂದ ಜರೆ ಎಂಬ ರಾಕ್ಷಸಿಯು ಅರ್ಧ ಭಾಗ ದೇಹವನ್ನು ಹೊಂದಿದ ಮಗುವನ್ನು ನೋಡಿ ಮಗುವಿನ ದೇಹದ ಭಾಗಗಳನ್ನು ಒಂದು ಬಲಗೈಯಿಂದ ಮತ್ತು ಇನ್ನೊಂದು ಎಡಗೈಯಿಂದ ಆ ತುಂಡಾದ ಮಗುವಿನ ದೇಹವನ್ನು ಎತ್ತಿಕೊಂಡು ಆ ಮಗುವಿನ ದೇಹವನ್ನು ಕೂಡಿಸಲು ರಾಕ್ಷಸಿಯ ಕೃಪೆಯಿಂದ ಆ ಮಗುವಿಗೆ ಜೀವ ಬಂದ್ಬಿಡುತ್ತೆ. ಮಗು ಜೋರಾಗಿ ಅಳಲು ಪ್ರಾರಂಭಿಸುತ್ತೆ. ಜೀವಂತ ಮಗುವನ್ನು ತಿನ್ನಲು ಆಸೆ ಪಡದೆ ಆ ರಾಕ್ಷಸಿಯು ಆ ಮಗುವನ್ನು ತೆಗೆದುಕೊಂಡು ಹೋಗಿ ನಡೆದ ವಿಚಾರವನ್ನು ವಿವರಿಸುತ್ತಾ ರಾಜನಲ್ಲಿಗೆ ಆ ಮಗುವನ್ನು ಒಪ್ಪಿಸಿಬಿಡ್ತಾಳೆ. ಈ ವಿಚಾರದಿಂದ ಸಂತೋಷಗೊಂಡ ಮಹಾರಾಜ ಆ ರಾಕ್ಷಸಿಯ ಗೌರವಾರ್ಥಕವಾಗಿ ಆ ಮಗುವಿಗೆ ಜರಾಸಂಧನೆಂದು ಹೆಸರಿಟ್ಟು ಕರೆಯುತ್ತಾನೆ. ಈ ವಿಷಯವನ್ನು ತಿಳಿದ ಚಂದ್ರಕೌಶಿಕ ಮುನಿಯು ರಾಜನ ಆಸ್ಥಾನಕ್ಕೆ ಬಂದು ಈ ಮಗುವನ್ನು ನೋಡಿ ವಿಶಿಷ್ಟ ಶಕ್ತಿಗಳಿಂದ ಹುಟ್ಟಿದ ಈ ಮಗುವನ್ನು ಸಾಮಾನ್ಯರ್ಯಾರು ಕೊಲ್ಲಲು ಸಾಧ್ಯವಿಲ್ಲ ಅಂತ ಹೇಳಿ ಆ ಮಗುವಿಗೆ ಆಶೀರ್ವಾದ ಮಾಡುತ್ತಾನೆ. ವೀಕ್ಷಕರೇ, ರಾಕ್ಷಸಿಯ ಕೃಪೆಯಿಂದ ಜನಿಸಿದ ಜರಾಸಂಧನ ದೇಹವು ಎರಡು ಭಾಗಗಳಾಗಿ ಅದಲು ಬದಲಾಗಿ ಬೇರ್ಪಟ್ಟರೆ ಮಾತ್ರ ಜರಾಸಂಧನಿಗೆ ಸಾವಿರುತ್ತದೆ. ಇದು ಜರಾಸಂಧನ ಜನ್ಮ ರಹಸ್ಯವಾಗಿರುತ್ತದೆ.
ಹೀಗೆ ಕಾಲ ಕಳೆದಂತೆ jarasandha ಬೆಳೆದು ದೊಡ್ಡವನಾಗ್ತಾನೆ. ತನ್ನ ತಂದೆಯ ನಂತರ ಮಗಧ ರಾಜ್ಯದ ಅಧಿಕಾರವನ್ನು ಸ್ವೀಕರಿಸಿದ jarasandha ಮಹಾರಾಜನಾಗಿ ತುಂಬ ದರ್ಪದಿಂದ ರಾಜ್ಯಭಾರ ನಡೆಸುತ್ತಿರುತ್ತಾನೆ. ಜರಾಸಂಧನಿಗೆ ಇಬ್ಬರು ಹೆಣ್ಣು ಮಕ್ಕಳಿರ್ತಾರೆ. ಮಥುರಾ ರಾಜ್ಯದ ದೊರೆಯಾದ ಕಂಸನು ಜರಾಸಂಧನ ಗಮನ ಸೆಳೆಯುತ್ತಾನೆ. ಕಂಸನ ಶೌರ್ಯಕ್ಕೆ ಪ್ರಭಾವಿತನಾದ ಜರಾಸಂಧನು ತನ್ನ ಮುದ್ದಾದ ಇಬ್ಬರ ಹೆಣ್ಣು ಮಕ್ಕಳನ್ನು ಕಂಸನಿಗೆ ಮದುವೆ ಮಾಡಿಕೊಡುತ್ತಾನೆ. ಸ್ನೇಹಿತರೆ, ಕಂಸನು ಶ್ರೀಕೃಷ್ಣನ ಸೋದರ ಮಾವ, ಅಂದರೆ ಶ್ರೀಕೃಷ್ಣನ ತಾಯಿಯ ಅಣ್ಣ ಕಂಸನಾಗಿರುತ್ತಾನೆ. ದೈವಿಕ ಭವಿಷ್ಯವಾಣಿಯ ಪ್ರಕಾರ ಶ್ರೀಕೃಷ್ಣನು ತನ್ನ ಸ್ವತಃ ಸೋದರ ಮಾವನಾದ ಕಂಸನನ್ನು ಕೊಂದು ಹಾಕುತ್ತಾನೆ. ಕಂಸನ ಸಾವಿನಿಂದ ಜರಾಸಂಧನ ಆ ಇಬ್ಬರ ಹೆಣ್ಣು ಮಕ್ಕಳು ವಿಧವೆಯರಾಗಿ ಬಿಡ್ತಾರೆ. ಈ ಕೋಪವನ್ನು ಮುಂದಿಟ್ಟುಕೊಂಡ ಜರಾಸಂಧನು ಶ್ರೀಕೃಷ್ಣನನ್ನು ಕೊಲ್ಲಬೇಕೆಂಬ ಪ್ರತಿಜ್ಞೆ ಮಾಡಿ ಜರಾಸಂಧನು ಇಪ್ಪತ್ತ್ಮೂರು ಅಕ್ಷಿಣಿಯ ಸೈನ್ಯವನ್ನು ತೆಗೆದುಕೊಂಡು ಮಥುರಾದ ಮೇಲೆ ಆಕ್ರಮಣ ಮಾಡಿಬಿಡುತ್ತಾನೆ. ಆದರೆ ಕೃಷ್ಣ ಮತ್ತು ಬಲರಾಮರು ಜರಾಸಂಧನ ಸೈನ್ಯವನ್ನು ಸೋಲಿಸಿ ಜರಾಸಂಧನಿಗೆ ಯಾವುದೇ ಜೀವಹಾನಿ ಮಾಡದೇ ಬಿಡ್ತಾರೆ. ಆದರೆ jarasandha ತನ್ನ ದ್ವೇಷದ ಹಗೆಯನ್ನು ಮುಂದುವರಿಸುತ್ತಾ ತನ್ನ ಅಕ್ಕಪಕ್ಕದ ರಾಜ್ಯದ ರಾಜರುಗಳ ಜೊತೆ ಸ್ನೇಹ ಸಂಬಂಧಗಳನ್ನು ಬೆಳೆಸಿ ಸುಮಾರು ಹದಿನೇಳು ಬಾರಿ ಶ್ರೀಕೃಷ್ಣನ ಮೇಲೆ ಆಕ್ರಮಣ ಮಾಡುತ್ತಾನೆ. jarasandha ಕೃಷ್ಣನನ್ನು ಕೊಲ್ಲಲೇಬೇಕು ಎಂಬ ಹಠದಿಂದ ಮಧುರಾದ ಮೇಲೆ ಪದೇ ಪದೇ ಆಕ್ರಮಣ ಮಾಡುತ್ತಲೇ ಇರ್ತಾನೆ. ಇದಾದ ಬಳಿಕ ಅಂತಿಮವಾಗಿ ಶ್ರೀಕೃಷ್ಣನು ದೈವಿಕ ವಾಸ್ತುಶಿಲ್ಪಿಯಾದ ವಿಶ್ವಕರ್ಮನಿಂದ ಸಮುದ್ರದ ದಡದ ಮೇಲೆ ಒಂದು ಅದ್ಭುತ ಭವ್ಯವಾದ ನಗರವನ್ನು ನಿರ್ಮಿಸಲು ಆದೇಶಿಸುತ್ತಾನೆ. ಜರಾಸಂಧನು ಮಧುರಾ ನಗರವನ್ನು ಮತ್ತೊಮ್ಮೆ ಆಕ್ರಮಣ ಮಾಡಿ ಮಧುರಾ ನಗರವನ್ನು ಸುಟ್ಟು ಹಾಕುತ್ತಾನೆ. ನಂತರ ಶ್ರೀಕೃಷ್ಣ ಜರಾಸಂಧನ ಯುದ್ಧ ಭೀತಿಯನ್ನು ತಪ್ಪಿಸಿಕೊಳ್ಳಲು ತನ್ನೆಲ್ಲ ಮಥುರಾದ ಸಂಪೂರ್ಣ ಜನಸಂಖ್ಯೆಯನ್ನು ಹೊಸದಾಗಿ ನಿರ್ಮಿತವಾದ ದ್ವಾರಕೆಗೆ ತನ್ನ ದೈವಿಕ ಶಕ್ತಿಯನ್ನು ಬಳಸಿಕೊಂಡು ದ್ವಾರಕೆ ಪ್ರವೇಶ ಮಾಡುತ್ತಾನೆ. ಸ್ನೇಹಿತರೆ, ಜರಾಸಂಧನು ಶ್ರೀಕೃಷ್ಣ ಮಧುರೆಯಲ್ಲಿ ತಾನು ಹಚ್ಚಿದ ಬೆಂಕಿಯಲ್ಲಿ ಸತ್ತನೆಂದು ಭಾವಿಸಿ ತನ್ನ ರಾಜ್ಯಕ್ಕೆ ಮರಳಿ ಹೋಗ್ತಾನೆ. ಸ್ನೇಹಿತರೆ, ಶ್ರೀಕೃಷ್ಣನು ಕಂಸನನ್ನು ಕೊಂದನೆಂಬ ಕಾರಣದಿಂದ ಶ್ರೀಕೃಷ್ಣ ಮತ್ತು ಜರಾಸಂಧನ ನಡುವೆ ವೈಷಮ್ಯ ಏರ್ಪಟ್ಟಿರುತ್ತದೆ. ಗೆಳೆಯರೇ, ನಿಮ್ಮ ಮನಸ್ಸಿಗೆ ಅನಿಸ್ಬೋದು, ಅಷ್ಟು ದೈವಿ ಶಕ್ತಿ ಬಲ ಹೊಂದಿದ ಶ್ರೀಕೃಷ್ಣ ಪರಮಾತ್ಮನಿಗೆ ಏಕೋಚಿತ ಒಬ್ಬ ಜರಾಸಂಧನನ್ನು ಕೊಲ್ಲಕ್ಕೆ ಆಗಲಿಲ್ವಾ? ಹೌದು, ಅದಕ್ಕೆ ಒಂದು ಮುಖ್ಯ ಕಾರಣವೂ ಸಹ ಇದೆ. ಶ್ರೀಕೃಷ್ಣ ಪರಮಾತ್ಮ ಜರಾಸಂಧನನ್ನು ಆ ಹದಿನೇಳನೇ ಬಾರಿಯ ಆಕ್ರಮಣದಲ್ಲಿಯೇ ಅವನನ್ನು ಕೊಲ್ಲುವ ಆಲೋಚನೆ ಮಾಡಿದ್ದ. ನಿಮಗೆ ಮೊದಲೇ ಹೇಳಿದ ರೀತಿಯಲ್ಲಿ ಜರಾಸಂಧನು ಇಬ್ಬರ ತಾಯಿಯ ಗರ್ಭದಿಂದ ಎರಡು ಭಾಗಗಳಾಗಿ ಜನಿಸಿದಂಥ ಮಗನು. ಇದಷ್ಟೇ ಅಲ್ಲದೆ ಆ ತುಂಡಾದ ಎರಡು ಭಾಗಗಳು ಜರ ಎಂಬ ರಾಕ್ಷಸಿ ಒಂದಾಗಿಸಿ ಜೀವ ನೀಡಿದ ಕಾರಣ ಜರಾಸಂಧನನ್ನು ಕೊಲ್ಲಲು ಆತ ತಕ್ಷಣವೇ ಮತ್ತೆ ಜೀವಿತನಾಗುತ್ತಿದ್ದ. ಈ ಕಾರಣದಿಂದಾಗಿ ಜರಾಸಂಧನಿಗೆ ಸಾವಿರಲಿಲ್ಲ.
ಈತನನ್ನು ಕೊಲ್ಲುವ ಒಂದೇ ಒಂದು ವಿಧಾನವೆಂದರೆ jarasandha ಹುಟ್ಟಿದಾಗ ಹೇಗೆ ಎರಡು ಭಾಗಗಳು ಜೋಡಿಸಲಾಗಿತ್ತೋ ಹಾಗೆಯೇ ಅವನ ದೇಹವನ್ನು ಎರಡು ಭಾಗಗಳಾಗಿ ವಿಭಜಿಸಿದಾಗ ಜರಾಸಂಧನ ಸಾವಾಗಿರುತ್ತೆ. ಈ ವಿಚಾರವನ್ನು ತಿಳಿದಿದ್ದ ಶ್ರೀಕೃಷ್ಣನು ಜರಾಸಂಧನನ್ನು ಕೊಲ್ಲಲು ಮಲ್ಲಯುದ್ಧದಿಂದ ಮಾತ್ರ ಸಾಧ್ಯ ಅಂತ ತಿಳಿದಿದ್ದ. ಆ ಅವಕಾಶಕ್ಕಾಗಿ ಕಾದು ಕುಳಿತಿದ್ದ ಶ್ರೀಕೃಷ್ಣ ಆ ಸಮಯ ಒಂದು ದಿನ ಒದಗಿ ಬರುತ್ತೆ. ಇಂದ್ರಪ್ರಸ್ಥವನ್ನು ಆಳುತ್ತಿದ್ದ ಧರ್ಮರಾಯನು ಒಂದು ದಿನ ರಾಜಸೂಯ ಯಜ್ಞವನ್ನು ಮಾಡಲು ಬಯಕೆ ಪಡುತ್ತಾನೆ. ಸ್ನೇಹಿತರೆ, ಈ ಯಜ್ಞವನ್ನು ನಡೆಸುವಂಥವರು ಕಡ್ಡಾಯವಾಗಿ ಚಕ್ರವರ್ತಿಯಾಗಿರಬೇಕು. ಚಕ್ರವರ್ತಿ ಆಗಿರಬೇಕಂದರೆ ಅಕ್ಕಪಕ್ಕದ ರಾಜರುಗಳು ಅವನನ್ನು ಚಕ್ರವರ್ತಿ ಅಂತ ಒಪ್ಪಿಕೊಂಡಿರಬೇಕು. ಇಲ್ಲ ಅಂತ ಅಂದರೆ ಅವರ ಮೇಲೆ ದಂಡೆತ್ತಿ ಹೋಗಿ ಅವರನ್ನು ಸಾಮಂತ ದೊರೆಗಳಾಗಿ ಆದರೂ ಮಾಡಿಕೊಂಡಿರಬೇಕು. ಆದರೆ ಈ ವಿಚಾರವಾಗಿ ಜರಾಸಂಧನು ಧರ್ಮರಾಯನನ್ನು ಈ ಚಕ್ರವರ್ತಿ ಅಂತ ಒಪ್ಪಿಕೊಳ್ಳಲ್ಲ ಅಂತ ಹೇಳಿ ವಿರೋಧ ವ್ಯಕ್ತಪಡಿಸ್ತಾನೆ. ಜರಾಸಂಧನನ್ನು ಯುದ್ಧವನ್ನಾದರೂ ಮಾಡಿ ಅವನನ್ನು ಗೆದ್ದು ತಾನು ಚಕ್ರವರ್ತಿ ಆಗಲೇಬೇಕು ಎಂಬ ಉದ್ದೇಶದಿಂದ ಧರ್ಮರಾಯನು ಶ್ರೀಕೃಷ್ಣನ ಹತ್ತಿರ ಹೋಗ್ತಾನೆ. ಸ್ನೇಹಿತರೆ, ಮೊದಲೇ ಜರಾಸಂಧನನ್ನು ಕೊಲ್ಲುವ ಅವಕಾಶಕ್ಕಾಗಿ ಕಾದು ಕುಳಿತ ಕೃಷ್ಣನು ಧರ್ಮರಾಯನ ಮಾತಿನಿಂದ ಜರಾಸಂಧನನ್ನು ಕೊಲ್ಲುವ ಒಂದು ಸಂಚು ರೂಪಿಸಿಬಿಡ್ತಾನೆ. ಕೃಷ್ಣ, ಭೀಮ ಮತ್ತು ಅರ್ಜುನರೊಡನೆ ಬ್ರಾಹ್ಮಣರ ಮಾರುವೇಷ ಹಾಕಿಕೊಂಡು ಜರಾಸಂಧನ ಮಗಧ ರಾಜ್ಯವನ್ನು ಪ್ರವೇಶ ಮಾಡಲು ತಯಾರು ಮಾಡಿಕೊಳ್ತಾರೆ. ಈ ಮೂವರು ಬ್ರಾಹ್ಮಣ ವೇಷವನ್ನು ಹಾಕಿಕೊಂಡು ಮಗಧ ರಾಜ್ಯವನ್ನು ಪ್ರವೇಶ ಮಾಡುವಾಗ ಸ್ನೇಹಿತರೆ, ಆ ದ್ವಾರ ಬಾಗಿಲಿಗೆ ಒಂದು ದೊಡ್ಡದಾದ ನಗಾರಿಯನ್ನು ನೇತು ಹಾಕಿರ್ತಾರೆ. ಆ ನಗಾರಿಯನ್ನು ಜರಾಸಂಧನ ಅಣತಿಯಂತೆ ಬಾರಿಸಿದರೆ ಜರಾಸಂಧನ ಶತ್ರುಗಳ ಅಂತ್ಯ, ಅವರನ್ನು ಸಂಹಾರ ಮಾಡಲು jarasandha ಸಿದ್ಧನಾಗಿದ್ದಾನೆ ಎಂದು ಭಾವಿಸಿಕೊಳ್ಳಬೇಕು. ಜರಾಸಂಧನನ್ನು ಹೊರತುಪಡಿಸಿ ಆ ನಗಾರಿಯನ್ನು ಯಾರಾದರೂ ಬಾರಿಸಿದರೆ ಮಗಧ ರಾಜ್ಯಕ್ಕೆ ಏನೋ ಆಪತ್ತು ಬಂದಿದೆ ಅಂತ ಭಾವಿಸ್ಕೊಳ್ತಾ ಇದ್ರು ಆ ರಾಜ್ಯದ ಜನರು. ಹೀಗಿರಲು ಬ್ರಾಹ್ಮಣ ವೇಷಧಾರಿಗಳಾದಂಥ ಕೃಷ್ಣ, ಅರ್ಜುನ ಮತ್ತು ಭೀಮರು ಆ ನಗಾರಿಯನ್ನು ಬಾರಿಸದಲ್ಲದೆ ಅದನ್ನು ಹರಿದು ಹಾಕ್ತಾರೆ. ಈ ವಿಚಾರದಿಂದ ಆ ಮೂವರನ್ನು ಜರಾಸಂಧನ ರಾಜ್ಯಸಭೆಗೆ ಕರೆದೊಯ್ಯಲಾಗುತ್ತೆ. jarasandha ಈ ಮೂವರನ್ನು ಬ್ರಾಹ್ಮಣ ವೇಷಧಾರಿಗಳು ಆಗಿರುವ ಕಾರಣ ಅವರನ್ನು ಗೌರವಯುತವಾಗಿ ಮಾತನಾಡಿಸುತ್ತಾನೆ. ತಾವು ಬಂದ ಉದ್ದೇಶವೇನು ಮತ್ತು ನಗಾರಿಯನ್ನು ಬಾರಿಸಿ ಅದನ್ನು ಹರಿದು ಹಾಕಲು ಕಾರಣವೇನು ಅಂತ ಕೇಳಿಕೊಳ್ತಾನೆ. ಸ್ನೇಹಿತರೆ, jarasandha ಎಷ್ಟರ ಮಟ್ಟಿಗೆ ಕ್ರೂರವಾದ ರಾಜನಿದ್ದ ಅಂದರೆ, ಅವನ ಆಸ್ಥಾನದಲ್ಲಿ ಅವನಿಗೆ ವಿರೋಧ ಮಾಡಿದ ಸುಮಾರು ಎಂಬತ್ನಾಲ್ಕು ರಾಜರುಗಳನ್ನು ಕರೆತಂದು ಅವರನ್ನು ಬಂಧಿಸಿ ದನ ಕರುಗಳಿಗೆ ಹೇಗೆ ನಾವು ಆಹಾರ ನೀರು ನೀಡುತ್ತೇವೆಯೋ ಅದೇ ರೀತಿಯಲ್ಲಿ ಅವರಿಗೆ ನೀರು ಆಹಾರವನ್ನು ಕೊಡುತ್ತಾ ಅವರನ್ನು ಶಿಕ್ಷಿಸಿ ಬಂಧಿಸಿಟ್ಟಿರುತ್ತಾನೆ. ಈ ವಿಚಾರವನ್ನು ಮುಂದಿಟ್ಟುಕೊಂಡು ಶ್ರೀಕೃಷ್ಣನು ಜರಾಸಂಧನ ಕುರಿತು ಹೇಳ್ತಾನೆ, ನೀನು ಬಂಧಿಸಿರುವ ಎಂಬತ್ನಾಲ್ಕು ರಾಜರುಗಳನ್ನು ಬಿಡುಗಡೆ ಮಾಡು, ಇಲ್ಲವಾದರೆ ನಮ್ಮ ಜೊತೆ ಯುದ್ಧಕ್ಕೆ ಸಿದ್ಧನಾಗು ಅಂತ ಹೇಳ್ಬಿಡ್ತಾನೆ. ಬ್ರಾಹ್ಮಣರ ಬಾಯಿಯಲ್ಲಿ ಯುದ್ಧದ ಮಾತುಗಳನ್ನು ಕೇಳಿದ ಜರಾಸಂಧನಿಗೆ ಅವರ ಮೇಲೆ ಅನುಮಾನ ಬರಲು ಪ್ರಾರಂಭಿಸಿ jarasandha ಹೇಳ್ತಾನೆ, ನೀವು ಬ್ರಾಹ್ಮಣರಲ್ಲ ಕ್ಷತ್ರಿಯರೆಂದು ನನ್ನ ಸಂದೇಹ.
ನೀನು ಯಾವುದೋ ಕಾರಣವೊಂದು ಮುಂದಿಟ್ಟುಕೊಂಡು ವೇಷ ಮರೆಸಿಕೊಂಡು ಬಂದಿದ್ದೀರಿ, ನೀವು ಯಾರು, ನನ್ನಿಂದ ಏನಾಗಬೇಕು ಅಂತ ಕೇಳ್ಕೊಳ್ತಾನೆ. ಕೃಷ್ಣನು ಹೇಳ್ತಾನೆ, jarasandha, ನಿನ್ನ ಆಲೋಚನೆ ಸರಿ ಇದೆ. ನಾವು ನಿನ್ನ ಶತ್ರುಗಳು, ನಿನ್ನ ಜೊತೆ ಮಲ್ಲ ಯುದ್ಧಕ್ಕೆ ಬಂದಿರುವೆ. ಆದರೆ ಸೈನ್ಯವನ್ನು ತೆಗೆದುಕೊಂಡು ಬಂದಿಲ್ಲ, ಕೇವಲ ನಮ್ಮಲ್ಲಿಯೇ ಯುದ್ಧ ನಡೆಯಲಿ, ಇದರಲ್ಲಿ ಅಮಾಯಕರ ಬಲಿ ಬೇಡ. ನೀನು ಬಂಧಿಸಿರುವ ಎಂಬತ್ನಾಲ್ಕು ರಾಜರುಗಳನ್ನು ಬಂಧನದಿಂದ ಮುಕ್ತಗೊಳಿಸಲು, ಇಲ್ಲವಾದರೆ ಇದೋ ಇವನು ಅರ್ಜುನ, ಇವನು ಭೀಮ, ನಾನು ಶ್ರೀಕೃಷ್ಣ, ನಿನ್ನ ಹಳೆಯ ಪರಿಚಯದವನೇ ನಾನು. ನಮ್ಮ ಮೂವರಲ್ಲಿ ನಿನಗೆ ಬೇಕಾದವರನ್ನು ಮಲ್ಲಯುದ್ಧದಲ್ಲಿ ಆರಿಸಿಕೊಳ್ಬಹುದು ಅಂತ ಹೇಳ್ತಾನೆ. jarasandha ಕೃಷ್ಣನನ್ನು ನೋಡಿ ಗಹಗಹಿಸಿ ನಕ್ಕು ಕೃಷ್ಣನನ್ನು ತಿರಸ್ಕಾರದಿಂದ ನೋಡ್ತಾ ಹೇಳ್ತಾನೆ, ನೀನು ನನ್ನ ಎದುರಿಸಲಾರದೆ ಹದಿನೆಂಟು ಬಾರಿ ಓಡಿ ಹೋದ ಹೆದರ ಪುಕುಲ ನೀನು. ರೈವತಕ ಪರ್ವತದ ಹಿಂದೆ ಅವಿತುಕೊಂಡು ಕುಳಿತ ನೀನು ನನ್ನ ಮನೆಗೆ ಬಂದು ನನ್ನನ್ನು ಯುದ್ಧಕ್ಕೆ ಆಹ್ವಾನಿಸುವಷ್ಟು ಸೊಕ್ಕೆ ನಿನಗೆ. ನನ್ನೆದುರಿಸುವ ಧೈರ್ಯ ನೀನು ಎಲ್ಲಿಂದ ಸಂಪಾದಿಸಿದೆ? ಮೋಸದಿಂದ ನನ್ನನ್ನು ಕೊಲ್ಲುವುದಕ್ಕೆ ನಾನೇನು ಕಂಸನ? ನಾನು ದೇವತೆಗಳಿಗೆ ಪ್ರಿಯವೆನಿಸಿದ jarasandha, ನಿನಗೆ ತೃಪ್ತಿಯಾಗುವಷ್ಟು ಮಲ್ಲ ಯುದ್ಧ ಮಾಡುವೆ. ಆದರೆ ಕಪಟಿಯಾದ ನಿನ್ನೊಡನೆ ಅಲ್ಲ, ಹೇಡಿಯಾದ ನಿನ್ನೊಡನೆ ಮಲ್ಲ ಯುದ್ಧದಲ್ಲಿ ಕಾದಾಡಿದರೆ ಅದು ನನಗೆ ಅಪಮಾನವಾದೀತು ಅಂತ ಹೇಳಿ ಶ್ರೀಕೃಷ್ಣನನ್ನು ತಿರಸ್ಕಾರ ಮಾಡಿ ಅರ್ಜುನನನ್ನು ನೋಡಿ, ಈ ಅರ್ಜುನ ಇನ್ನು ಎಳೆಯ, ದುರ್ಬಲರಾದವರೊಂದಿಗೆ ಹೋರಾಡುವುದು ನನಗೆ ಶೋಭೆ ತರಲ್ಲ. ಭೀಮನನ್ನು ದಿಟ್ಟಿಸಿ ನೋಡಿ ಹೇಳ್ತಾನೆ, ಈ ಭೀಮ ಸಾಕಷ್ಟು ದೇಹದಾರ್ಢ್ಯತೆ ಹೊಂದಿದ್ದಾನೆ, ನನ್ನೊಂದಿಗೆ ಯುದ್ಧ ಮಾಡಲು ನನಗೆ ತಕ್ಕನಾದವನೇ ಇವನು. ಹಾಗಾಗಿ ಇವನ ಜೊತೆ ನನ್ನ ಯುದ್ಧ ನಡೆಯಲಿ, ಈ ಯುದ್ಧದಲ್ಲಿ ವಿಜಯ ನನ್ನದೇ ಎಂದು ಗರ್ವದಿಂದ ಹೇಳಿ jarasandha ತನ್ನ ಮಗನಾದ ಸಹದೇವನನ್ನು ಕರೆಸಿ ಅವನಿಗೆ ಪಟ್ಟಾಭಿಷೇಕ ಮಾಡಿ ನಂತರ ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಮಲ್ಲ ಯುದ್ಧ ಭೀಮ ಮತ್ತು ಜರಾಸಂಧನ ನಡುವೆ ಪ್ರಾರಂಭ ಆಗುತ್ತೆ. ಸುಮಾರು ಹದಿನಾಲ್ಕು ರಾತ್ರಿ ಕಳೆದರೂ ಇಬ್ಬರು ಘಟಾನುಘಟಿಗಳು ಸಮನಾಗಿಯೇ ಹೋರಾಟ ಮಾಡುತ್ತಾರೆ. ಕೃಷ್ಣಾರ್ಜುನರು ಎಲ್ಲರ ಜೊತೆಯಲ್ಲಿಯೇ ನಿಂತುಕೊಂಡು ಈ ಯುದ್ಧವನ್ನು ವೀಕ್ಷಿಸುತ್ತಾರೆ. ಈ ಯುದ್ಧದಲ್ಲಿ ಯಾರೂ ಗೆಲ್ಲುವಂತೆ ತೋರಲಿಲ್ಲ. ಕೊನೆಗೆ ಭೀಮನು ನಿಧಾನವಾಗಿ ಮೇಲುಗೈ ಸಾಧಿಸತೊಡಗುತ್ತಾನೆ. ಇದನ್ನರಿತ ಕೃಷ್ಣ ಭೀಮನಿಗೆ ಪ್ರೋತ್ಸಾಹಿಸುತ್ತಾ ಹೇಳ್ತಾನೆ, ಭೀಮ, ನೀನು ವಾಯುಪುತ್ರನೆಂದು ನೆನಪಿಸಿಕೋ, ನೀನು ಮನಸ್ಸು ಮಾಡಿದರೆ ಜರಾಸಂಧನನ್ನು ಸೀಳಿ ಬಿಡುವೆ ಎನ್ನುತ್ತಾನೆ. ಕೃಷ್ಣನ ಮಾತನ್ನು ಕೇಳಿದ ಭೀಮನು ಜರಾಸಂಧನನ್ನು ಒಮ್ಮೆಲೆ ಮೇಲೆತ್ತಿ ಬೀಳುತ್ತಿರುವಾಗ ಒಂದೊಂದು ಕೈಯಲ್ಲಿ ಅವನ ಒಂದೊಂದು ಕಾಲುಗಳನ್ನು ಹಿಡಿದು ಅವನ ದೇಹವನ್ನು ಎರಡು ಭಾಗಗಳಾಗಿ ಸೀಳಿಬಿಡ್ತಾನೆ. ಆದರೆ ಆಶ್ಚರ್ಯ ಎಂಬಂತೆ ಎರಡು ಭಾಗಗಳಾಗಿ ಬಿದ್ದ ಜರಾಸಂಧನ ದೇಹವು ಮತ್ತೆ ಕೂಡಿಕೊಂಡು ಏನೂ ಆಗದಂತೆ ಎದ್ದು ಯುದ್ಧಕ್ಕೆ ನಿಂತು ಬಿಡ್ತಾನೆ. ಇದನ್ನು ನೋಡಿದ ಭೀಮನಿಗೂ ಅರ್ಜುನನಿಗೂ ಆಘಾತವೆನಿಸುತ್ತದೆ. ಆದರೆ ಕೃಷ್ಣನು ಮಾತ್ರ ಭೀಮನನ್ನು ಪ್ರೋತ್ಸಾಹಿಸಲೇ ಇದ್ದ. ಹೀಗೆ ಯುದ್ಧ ಸಾಗುತ್ತಿರಲು ಕೃಷ್ಣನು ಭೀಮನನ್ನು ನೋಡಿ ಮುಗುಳ್ನಗುತ್ತಾ ಅವನ ದೃಷ್ಟಿ ತನ್ನ ಮೇಲಿರುವ ಸಮಯವನ್ನು ಕಾದು ನೋಡಿ ಒಂದು ಹುಲ್ಲು ಕಡ್ಡಿ ತೆಗೆದುಕೊಂಡು ಭೀಮನಿಗೆ ಕಾಣುವ ಹಾಗೆ ಹುಲ್ಲು ಕಡ್ಡಿಯನ್ನು ನಡು ಸೀಳಿ ಆ ಎರಡು ತುಂಡನ್ನು, ಎಡಗೈಯಲ್ಲಿದ್ದ ತುಂಡನ್ನು ಬಲದ ಕಡೆ ಎಸೆಯುತ್ತಾನೆ, ಬಲಗೈಯಲ್ಲಿದ್ದ ತುಂಡನ್ನು ಎಡಕಡೆಗೆ ಎಸೆದು ಬಿಡ್ತಾನೆ. ಕೃಷ್ಣನ ಕೈಚಳಕವನ್ನು ಅರಿತ ಭೀಮನು ತಡ ಮಾಡದೆ ಜರಾಸಂಧನ ಶರೀರವನ್ನು ಮತ್ತೆ ಎರಡು ಸೀಳಾಗಿ ತುಂಡರಿಸಿ ಕೃಷ್ಣನು ತೋರಿಸಿದ ಹಾಗೆ ಜರಾಸಂಧನ ದೇಹವನ್ನು ವಿರುದ್ಧ ದಿಕ್ಕಿಗೆ ಬಿಸಾಕಿ ಬಿಡ್ತಾನೆ. ಈ ಕಾರಣದಿಂದಾಗಿ ಜರಾಸಂಧನ ದೇಹ ವಿರುದ್ಧ ದಿಕ್ಕಿಗೆ ಬಿದ್ದ ಕಾರಣ ದೇಹ ಕೂಡಿಕೊಳ್ಳದೆ jarasandha ಸತ್ತು ಹೋಗ್ತಾನೆ. ಇದಾದ ನಂತರದಲ್ಲಿ ಆ ಎಂಬತ್ತು ನಾಲ್ಕು ರಾಜರುಗಳನ್ನು ಬಿಡುಗಡೆಗೊಳಿಸಿ ರಾಜಸೂಯ ಯಾಗವನ್ನು ಮಾಡಲು ಶ್ರೀಕೃಷ್ಣ ಧರ್ಮರಾಯನಿಗೆ ಅನುವು ಮಾಡಿಕೊಡ್ತಾನೆ. ಸ್ನೇಹಿತರೆ, ಜರಾಸಂಧನ ಮರಣ ಹೇಗಾಯಿತು ಅಂತ ನಾನು ನಿಮಗೆ ಈ ಕಥೆಯ ಸಾರಾಂಶ ಮೂಲಕ ನಿಮಗೆ ಹೇಳಿದ್ದೇನೆ. ಗೆಳೆಯರೇ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಚರಿತ್ರೆಯ ಇತಿಹಾಸವನ್ನು ಇಟ್ಟುಕೊಂಡು ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ನನ್ನೆಲ್ಲ ಮಿತ್ರರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.